Siddaramaiah ಅವರ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಹಗರಣ ಅಂತ ಏನು ದೂರು ಕೊಟ್ಟಿದ್ದಾರೆ, ಇದು ಹೈಕೋರ್ಟಲ್ಲಿ ಚರ್ಚೆ ಆಗ್ತಾ ಇದೆ, ವಾದ ವಿವಾದವನ್ನು ಆಲಿಸಿದ್ದಾರೆ. ಇವತ್ತು ಸ್ನೇಹಮಯಿ ಕೃಷ್ಣ ಅವರ ಪರವಾದ ವಕೀಲ ರಾಘವನ್ ಅವರು ಮಂಡಿಸಿದಂಥ ವಾದ ಮತ್ತಷ್ಟು ಮಗದಷ್ಟು ಪರಿಸ್ಥಿತಿ ಬಿಗಡಾಯಿಸುವಂತೆ ಮಾಡಿದೆ. ಕಾರಣ ಇಷ್ಟ, ಯಾಕಂದ್ರೆ ಕೊಟ್ಟಿದ್ದೆ ಬಿಜೆಪಿಯವ್ರ ಸೈಟು, ಯಾಕೆ ಪುಣ್ಯಾತ್ಮ ಸಿದ್ದರಾಮಯ್ಯನವ್ರ ಮೇಲೆ ಬ್ಲೇಮ್ ಮಾಡ್ತಾವ್ರೆ ಅಂತ. ಆದರೆ ಸಿದ್ದರಾಮಯ್ಯನವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿ ಸಿ ಎಂ ಆಗಿದ್ದಾಗ ಅವತ್ತೇ ಡಿನೋಟಿಫಿಕೇಶನ್ ಕೈ ಹಾಕಿ ಸಿಗಾಕೊಂಡಿದ್ದಾರೆ ಅನ್ನೋ ವಾದದ ಲೆಕ್ಕಾಚಾರ ಇವತ್ತಿಂದಿತ್ತು. ಏನಪ್ಪ ವಿಷಯ ಅಂತಂದ್ರೆ, ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದೇ ಸರಿ ಇಲ್ಲ ಅನ್ನೋದು siddaramaiah ಪರವಾದ ವಕೀಲರ ವಾದ. ಆದರೆ ಸಿದ್ದರಾಮಯ್ಯನವರು ಇವತ್ತು ಹದಿನಾಲ್ಕು ಸೈಟ್ ತಗೊಂಡಿರೋದಲ್ಲ, ಆದರೆ ಈ ಜಮೀನ ಇವರು ತಗೊಂಡಿರ್ತಕ್ಕಂಥದ್ದೇ ಬಹಳ ಬೋಗಸ್ ಲೆಕ್ಕಾಚಾರ. ದೇವರಾಜು ಅನ್ನೋ ವ್ಯಕ್ತಿದೇ ಅಲ್ಲ ಜಮೀನು, ಆದರೆ ದೇವರಾಜು ಹತ್ರ ಇಂದ ಜಮೀನು ತಗೊಂಡು ನಂತರ ಡಿನೋಟಿಫಿಕೇಶನ್, ನೋಟಿಫಿಕೇಶನ್, ನಮ್ದು ಅನ್ನೋ ಕ್ಲೈಮು, ಅರ್ಶಿನ ಕುಂಕುಮ ಅನ್ನೋ ಪದ ಬಳಕೆ, ಇವೆಲ್ಲವೂ ಕೂಡ ಒಂದು ರೀತಿಯ ಗದ್ದಲದ ಗೂಡಾಗಿದೆ. ಈ ಮೂಲಕ ಸಿದ್ದರಾಮಯ್ಯನವರು ಇವತ್ತಿಂದಲ್ಲ ಸಮಸ್ಯೆ ಕೊಟ್ಟಿರೋದು ಬಿಜೆಪಿಯವರೇ ಇರ್ಬೋದೇನೋ ಸರ್ಕಾರದ ಅವಧಿಯಲ್ಲಿ, ಆದರೆ ಇದು ಡಿನೋಟಿಫಿಕೇಶನ್ ಆಗಿದ್ದು ನಂತರ ಜಮೀನು ಹಸ್ತಾಂತರ ಆದಂಥ ಪ್ರಕ್ರಿಯೆಗಳಲ್ಲಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋ ದಾಟಿಯ ವಾದ ಇವತ್ತಾಗಿತ್ತು. ಕೋರ್ಟಲ್ಲಿ ಏನೇನಾಯಿತು ಅನ್ನೋದು ಒಂದಷ್ಟು ನಾನು ನಿಮಗೆ ಗಮನಕ್ಕೆ ತರ್ತೀನಿ. ಈಗ ಒಂದು ಸ್ವಲ್ಪ ತಾತ್ಕಾಲಿಕ ರಿಲೀಫ್ ಸೆಪ್ಟೆಂಬರ್ ಒಂಬತ್ತನೇ ತಾರೀಕುವರೆಗೆ ಗಣಪತಿ ಗೌರಿ ಎಲ್ಲ ಹಬ್ಬ ಮುಗಿಸ್ಕೊಂಡು ಬರಲಿ ಅಂತ ಫ್ರೀ ಮಾಡ್ದಂಗೈತೆ. ಸೆಪ್ಟೆಂಬರ್ ಒಂಬತ್ತಕ್ಕೆ ಪ್ರಾಸಿಕ್ಯೂಷನ್ಗೆ ತಡೆಯಾಜ್ಞೆ ಅರ್ಜಿ ವಿಚಾರಣೆ ಮುಂದುವರಿಯುತ್ತೆ. siddaramaiah ಪರ ವಕೀಲ ರವಿವರ್ಮ ಕುಮಾರ್ ವಾದ ಮಾಡಿದ್ರು. ಸ್ನೇಹಮಯಿ ಕೃಷ್ಣ ಪರ ವಕೀಲ ಕೆ ಜಿ ರಾಘವನ್ ವಾದ ಮಾಡಿದ್ರು. ಎಂ ನಾಗಪ್ರಸನ್ನ ಅವರು ನ್ಯಾಯಮೂರ್ತಿಗಳು ವಾದವನ್ನು ಆಲಿಸಿದ್ರು. ರಾಘವನ್ ವಾದ ಏನು? ಸೆವೆಂಟೀನ್ ಎ ಅಡಿ ಅನುಮತಿ ಬೇಕೋ ಬೇಡವೋ ಎಂಬುದ್ರ ಬಗ್ಗೆ ವಾದ ಆಯಿತು. ಸೆವೆಂಟೀನ್ ಎ ಮೇಲೆ ಪ್ರಾಸಿಕ್ಯೂಷನ್ಗೆ ಕೊಡುವಾಗ ಪ್ರಕರಣದ ಗಂಭೀರತೆ ಮುಖ್ಯ, ರಾಜ್ಯಪಾಲರು ಹದಿನೇಳು ಎ ಅಡಿ ಅನುಮತಿ ನೀಡಿರುವುದು ಸರಿ ಐತೆ ಅನ್ನೋದು ಸ್ನೇಹ ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಪರವಾದಂಥ ವಕೀಲರ ವಾದ. ಯಾಕಂದ್ರೆ siddaramaiah ಡಿ ಸಿ ಎಂ ಆಗಿದ್ದ ವೇಳೆ ಈ ಹಗರಣ ನಡೆದಿದೆ. ನೈನ್ಟೀನ್ ನೈನ್ಟಿ ಏಟ್ ಕೆಸರೆ ಗ್ರಾಮದಲ್ಲಿದ್ದ ಜಮೀನು ಲಿಂಗ ಎಂಬಾತನಿಗೆ ಸೇರಿದ್ದು, ಸಿದ್ದರಾಮಯ್ಯನವರು ಬಾಮೈದಂಗೆ ಸೇರಿದ್ದಲ್ಲ. ಮೃತಪಟ್ಟಿರುವ ಲಿಂಗನಿಗೆ ಮೂವರು ಮಕ್ಕಳಿದ್ದಾರೆ, ಮಲ್ಲಯ್ಯ, ಮೈಲಾರಯ್ಯ, ದೇವರಾಜು ಎಂಬುವರು ಮಕ್ಕಳು. ಮೈಲಾರಯ್ಯಗೆ ದೇವರಾಜ, ಮಲ್ಲಯ್ಯ ಜಮೀನನ್ನ ಮಾರಾಟ ಮಾಡಿದ್ರು. ಮೈಲಾರಯ್ಯಗೆ ದೇವರಾಜ, ಮಲ್ಲಯ್ಯ ಜಮೀನನ್ನ ಮಾರಾಟ ಮಾಡಿದ್ರು. ಮೈಲಾರಯ್ಯ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿನ ಮಾಲೀಕರಾಗಿದ್ರು. ದೇವರಾಜು ಆಕ್ಷೇಪರವಾದ ಭೂಮಿಯ ಡಿನೋಟಿಫಿಕೇಶನ್ ಕೋರಿದ್ದಾರೆ. ಅಂದ್ರೆ ದೇವರಾಜು ಜಮೀನೇ ಅಲ್ಲ, ಅದೇ ನೋಟಿಫಿಕೇಶನ್ ಕೋರಿರೋದು ದೇವರಾಜು ಅವರು. ದೇವರಾಜು ಭೂ ಮಾಲೀಕರಾಗಿರಲಿಲ್ಲ ಅನ್ನೋದು ವಕೀಲ ರಾಘವನ್ ಅವರ ವಾದ. ಇನ್ನು ಎರಡ್ ಸಾವಿರದ ನಾಲ್ಕರಲ್ಲಿ ಸಿಎಂ ಬಾಮಾಯಿದುನ ಮಲ್ಲಿಕಾರ್ಜುನ ಸ್ವಾಮಿಗೆ ಭೂಮಿ ಮಾರಾಟ, ನಂತರ ಡಿನೋಟಿಫಿಕೇಶನ್ ಅರ್ಜಿ ಸಲ್ಲಿಸಿದ್ದು ದೇವರಾಜು, ಆದರೆ ಜಮೀನು ಮಾಲೀಕ ಅಲ್ಲ. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡ್ ಸಾವಿರದ ಈ ಅವಧಿಯಲ್ಲೇ ಬೋಗಸ್ಗಳಾಗೋಗಿದೆ. ಜಮೀನ್ ಮಾಲೀಕ ಅಲ್ಲದವರು, ಮೂಲ ಮಾಲೀಕ ಅಲ್ಲದವರೆಲ್ಲ ಅಪ್ಲಿಕೇಶನ್ ಇಸ್ಕೊಂಡು ಏನೇನೋ ಮಾಡಿದ್ದಾರೆ ಅನ್ನೋ ವಾದವನ್ನು ಮುಂದಿಟ್ರು.
ಅಂದರೆ ಇವತ್ತು ಹದಿನಾಲ್ಕು ಸೈಟು, ಅರವತ್ತೆರಡು ಕೋಟಿ ಮೌಲ್ಯ, ಅರ್ಶಿನ ಕುಂಕುಮಕ್ಕೆ ಬಂದದ್ದು, ಇವೆಲ್ಲವೂ ಚರ್ಚೆ ಇದೆಯಲ್ಲ, ಅದು ಸೆಕೆಂಡ್ರಿ. ಆದರೆ ಈ ಭೂಮಿ ತೊಂಬತ್ತೆಂಟರಿಂದನೇ ಈ ಅಕ್ರಮದಲ್ಲಿ ಹಗರಣದಲ್ಲಿ ಭಾಗಿಯಾಗಿದ್ದಾರೆ siddaramaiah ಅಂಡ್ ಫ್ಯಾಮಿಲಿ ಅನ್ನೋ ದಾಟಿಯ ವಾದ ಇದಾಗಿತ್ತು. ಅವತ್ತೇ ಡಿನೋಟಿಫಿಕೇಶನ್ ಮಾಡಿದ್ದಾರೆ, ಅವತ್ತೇ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಜಮೀನ್ ಅಲ್ಲ ಮಾಲೀಕರು, ಅವ್ರ ಹೆಸರು ಅರ್ಜಿ ತಗೊಂಡೆಲ್ಲ ಮಾಡಿದ್ದಾರೆ ಅನ್ನೋದು ವಾದ ಆಗಿದೆ. ಬಟ್ ನಾನು ಮತ್ತು ಜೋಯಲ್ ಇಬ್ಬರು ಕೂಡ ಮೈಸೂರವ್ರಿಗೆ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ವಿ, ಕವರೇಜ್ ಜೊತೆಗೆ ಮುಂದೊಂದಿನ ಮುಂಚಿತವಾಗಿ ಕಾಂಗ್ರೆಸ್ ಅವರು ಜನಾಂದೋಲನ ಜನಾಕ್ರೋಶ ಮಾಡ್ಕೊಂಡು ಹೋಗ್ತಾ ಇದ್ರು B J P J D S ವಿರುದ್ಧ, ಅವ್ರು ಬಿಚ್ಚಿಡ್ತೀನಿ ಅನ್ನೋ ಕತೆ ದಾಟಿಯಲ್ಲಿ. ಎಸ್ ಜೋಯಲ್, ಪ್ರಕರಣ ಅವತ್ತು ಮತ್ತೆ ಇವತ್ತು
ಸರ್, ಇಲ್ಲಿ ಕಾಡುವಂತ ಪ್ರಶ್ನೆ ಒಂದೇ, ಆ ಪ್ರತಿಯೊಬ್ಬ ಸಾಮಾನ್ಯನು ಕೂಡ ಸಿ ಎಂ ಸಿದ್ದರಾಮಯ್ಯನವರಿಗೆ ಏನು ಈ ಒಂದು ವಿಚಾರದಲ್ಲಿ ಸಂಕಷ್ಟ ಪದೇ ಪದೇ ಬರ್ತಾ ಇದೆ, ಸೊ ಸಿ ಎಂ ರಾಜೀನಾಮೆ ನೀಡ್ತಾರ ಅಂತ ಪ್ರತಿಯೊಬ್ಬರು ಇವತ್ತು ಈ ಮುಡಾ ಕೇಸಲ್ಲಿ ನೋಡ್ತಾ ಇರುವಂತದ್ದು ಅದೊಂದೇ ನನ್ನ ಪ್ರಕಾರ, ಸಿ ಎಂ ರಾಜೀನಾಮೆ ಕೊಡ್ತಾರ ಅಂತ ಗೊತ್ತಿಲ್ಲ ಸರ್.
ಹ್ಮ್ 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 ಈ ಪ್ರಕರಣ ಏನಾಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ರಾಜೀನಾಮೆ ಯಾವಾಗ ಅಂತ
ತುಂಬಾ ಸಾಮಾನ್ಯ ಜನರ ವಿಚಾರ ನೋಡಕ್ ಹೋದ್ರೆ ಅದೇ ರೀತಿ ಒಂದೇ ಒಂದು ಕಾಮನ್ ಫ್ಯಾಕ್ಟರ್, ಸಿ ಎಂ ರಾಜೀನಾಮೆ ನೀಡ್ತಾರ ಅಂತ. ಯಾಕೆ ಅಷ್ಟು ಕುತೂಹಲ ಅಂತಾನೂ ಗೊತ್ತಿಲ್ಲ, ಏನೋ ಸಿ ಎಂ ಬದಲಾವಣೆ ಆಗ್ಬೇಕು ಅಥವಾ ಯಾವ ತರದ ಒಂದು ಮನಸ್ಥಿತಿಯಲ್ಲಿ ನೋಡ್ತಾರೋ ಗೊತ್ತಿಲ್ಲ. ಬಟ್
ಪ್ರಕರಣ ಪ್ರಕರಣದ ಬಗ್ಗೆ ಅರಿವಿದೆ ಜನಗಳಿಗೆ.
ನನ್ನ ಪ್ರಕಾರ ಸಾಮಾನ್ಯ ಜನರಿಗೆ ಅಷ್ಟೊಂದು ಅರಿವಿಲ್ಲ ಅಂತ. ಬಟ್ ಯಾವುದೇ ಪ್ರಕರಣಗಳಾಗ್ಲಿ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಪ್ರಮುಖವಾಗಿ ನೋಡುವಂಥದ್ದು ಈತ ಈ ಒಂದು ಏನೋ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾನ ಅಥವಾ ಹಗರಣದಲ್ಲಿ ಭಾಗಿಯಾಗಿದ್ದಾನ ಅನ್ನುವಂಥದ್ದು. ಸೊ ಒಟ್ಟಾರೆಯಾಗಿ ನೋಡಕ್ ಹೋದ್ರೆ ಸರ್, ಸಿ ಎಂ ರಾಜೀನಾಮೆ ಕೊಡ್ತಾರಾ, ಸಿ ಎಂ ಬದಲಾವಣೆ ಆಗ್ತಾರಾ ಅಂತ ಕುತೂಹಲದಿಂದ ನೋಡ್ತಾ ಇದ್ದಾರೆ ಅನ್ಸುತ್ತೆ ನನಗೆ.
ಕೇಸ್ ಏನಾರ ಆಗ್ಲಿ ಕಂಬದ್ದು
ಏನಾರ ಆಗಲಿ
ಏನಾರ ಆಗ್ಲಿ ಎಸ್ ಕೊಡ್ತಾರಾ ಅಂತ.
ಕೋರ್ಟ್ ಬಂದೈತೆ ರಾಜೀನಾಮೆ ಕೊಡ್ತಾರ ಅಂತ ಜನಗಳು ಲೆಕ್ಕಾಚಾರ.
ಅದೇ ಕನ್ಫ್ಯೂಷನ್.
ಅಂದ್ರೆ ಒಬ್ಬನ ಮೇಲೆ ಯಾರ ಯಾರ ಮೇಲೆ ಆರೋಪ ಬಂದ್ರು ಕೂಡ ಅವ್ನ್ ರಾಜೀನಾಮೆ ಕೊಡ್ತಾನೆ ಅನ್ನೋ ಸಹಜವಾದಂತ ಮೈಂಡ್ ಸೆಟ್ ಅಲ್ಲಿ ಜನ siddaramaiah ವಿಚಾರದಲ್ಲೂ ಇದ್ದಾರೆ ಅಂತ.
ಎಸ್, ಸಹಜವಾದ. ಎಸ್, ಹಿಂದೆ ಕೂಡ ಯಡಿಯೂರ ಯಡಿಯೂರಪ್ಪನವ್ರು ಸಿ ಎಂ ಆದಾಗ ರಾಜೀನಾಮೆ ಕೊಟ್ಟಿದ್ರು.
ಅಂದ್ರೆ ಇದರ ಆಳ ಆಗ್ಲ ಜನಗಳಿಗೆ ಅರಿವಿಲ್ಲ ಅಂತ ನೀವ್ ಹೇಳ್ತಾರೆ.
ಇಲ್ಲ ಇಲ್ಲ, ನನ್ನ ಪ್ರಕಾರ ಅಷ್ಟೊಂದು ಅಂದ್ರೆ ಎಲ್ಲರಿಗೂ ಆ ಒಂದು ಮೈಂಡ್ ಸೆಟ್ ಅಲ್ಲಿ ಥಿಂಕ್ ಮಾಡಲ್ಲ ಅಂತ ನನ್ ನಾನ್ ಭಾವಿಸೋದು sir.
S Vijay sir,
Yes sir, ಇವ್ರು ಹೇಳ್ದಂಗೆ ಬಹಳಷ್ಟು ಜನ ಕೊಡ್ತಾರ.
ಕಾಡ ಪ್ರಶ್ನೆ ರಾಜೀನಾಮೆ ಕೊಡ್ತಾರ ಇಲ್ವಾ ಅಂತ.
ಅಂದ್ರೆ ಯಾವಾಗ ಇದು ಕೋರ್ಟ್ವರೆಗೂ ಬಂತು ಅವತ್ತು ಓ ರಿಸೈನ್ ಮಾಡ್ತಾರೆ, ಮುಂದಿನ ಸಿ ಎಂ ಯಾರು, ಆ ಚರ್ಚೆಗಳು ಆ ಪಕ್ಷದಲ್ಲೇ ಇರ್ ಇರ್ದೇ ಇರ್ತಕ್ಕಂಥ ಚರ್ಚೆ
ಹಾ,
ಎಸ್
ರಾಜ್ಯದ ಜನರ ಚರ್ಚೆ ಹಾಕಿ ಪರಿಣಮಿಸ್ತಾವ.
ಅಂದ್ರೆ ಪ್ರಕರಣದಲ್ಲಿ ಲೀಗಲಿ ಎಷ್ಟು siddaramaiah ವಿರುದ್ಧದ ದೂರಿನಲ್ಲಿ ಸತ್ವ ಇದೆ,
ಹ್ಮ್ ಹ್ಮ್
ಎಸ್
ಸ್ಟ್ರಾಂಗ್ ಇದೆಯಾ ವೀಕ್ ಇದೆಯಾ ಗೊತ್ತಿಲ್ಲ.
ಹ್ಮ್
ಅದು ಗೊತ್ತಿಲ್ಲ.
siddaramaiah ಅವತ್ತು, ಯಡಿಯೂರಪ್ಪ ಅವತ್ತು ರಾಜೀನಾಮೆ ಕೊಟ್ಟರು, siddaramaiah ಅವತ್ತು ರಾಜೀನಾಮೆ ಕೊಡ್ತಾರ ಅಂತ.
ಕೊಡ್ತಾರೆ, ಹೌದು.
ಬಟ್ ಇವತ್ತು ಕೋರ್ಟ್ ಇವೆಲ್ಲವನ್ನು ನೋಡಿದಾಗ ಕೇವಲ ಇವತ್ತು ಕಾಂಗ್ರೆಸ್ ಚರ್ಚೆ ಮಾಡ್ತಿರೋದು ಬಿಜೆಪಿ ಸರ್ಕಾರದಾಗಲೇ ಸೈಟ್ ಕೊಟ್ರು ಸೈಟ್ ಕೊಟ್ರು
ಹ್ಮ್
ಹೌದು
ಹೌದು
ಕೊಟ್ಟಿದ್ದೆ ಇವರು ಅಂತ.
ಹೌದು
ಹೌದು
ಆದ್ರೆ ಮೂಲ ಪ್ರಕರಣದ ವಿಚಾರ ಡಿ ನೋಟಿಫಿಕೇಶನ್ ನೈಂಟಿ ಏಟ್ ರಿಂದ ಶುರುವಾಗಿ ಪ್ರಕರಣ ಹೇಗೆ ನೋಟಿಫಿಕೇಶನ್ ಡಿ ನೋಟಿಫಿಕೇಶನ್ ಇವ್ರ ಇವ್ರಿಗೆ ಹೆಂಗ್ ಬಂತು,
ಹೌದು ಹೌದು
ಹ್ಮ್
ಜಮೀನ್ ಯಾರ್ದು, ಎಲ್ಲಿ ಅಧಿಕಾರ ದುರುಪಯೋಗ ಆಯ್ತು ಅನ್ನೋದ್ರು ದೂರುದಾರರ ಲೆಕ್ಕಾಚಾರ.
ಎಸ್
ಹೌದು
ಹ್ಮ್ ಹ್ಮ್
ಆದ್ರೆ siddaramaiah ಅವ್ರ ಕಡೆ ಲೆಕ್ಕಾಚಾರ ಇದು ರಾಜಕೀಯ ಷಡ್ಯಂತ್ರ.
ಸರ್, ಈಗ ತಾವೇನ್ ಡಿ ನೋಟಿಫಿಕೇಶನ್ ಅಂತ ಹೇಳ್ತಾ ಇದ್ರಿ, ಇಷ್ಟು ದಿನ ಒಂದು ಅಸ್ತ್ರ ಇತ್ತು ಕಾಂಗ್ರೆಸ್ ಅಥವಾ ಸಿಎಂ siddaramaiah ಅವರ ಬೆಂಬಲಿಗರದ್ದು ಪರ ಪರವಾಗಿ. ಏನಂತಂದ್ರೆ ಎಲ್ಲರೂ ಕೂಡ ಹೇಳ್ತಾ ಇದ್ದಿದ್ದಂಥದ್ದು ಮೂಡ ಹಗರಣ ಏನ್ ನಡೀತು ಅದು ಬಿಜೆಪಿ ಏನು ಆಡಳಿತದಲ್ಲಿ ಇದ್ದಾಗ, ಸೊ ಅವ್ರದೇ ಅಧ್ಯಕ್ಷರಿದ್ರು ಅಂತ ಒಂದು ಈಸಿ ಒಂದು ಏನು ಹಿಟ್ ಅಂಡ್ ರನ್ ಅಂತಾನು ಹೇಳ್ಬೋದು, ಒಂದು ಈಸಿ ಟಾಕ್ ಆಗಿತ್ತು.
ಆಡಳಿತ ಇದ್ದಾಗ
ಈಗ ಸ್ವಲ್ಪ ಕಷ್ಟ ಆಗ್ಬೋದಾ ಅಂತ ಡಿ ನೋಟಿಫಿಕೇಶನ್ ವಿಚಾರ?
ಹ್ಮ್ ಎಸ್, ಕರೆಕ್ಟ್. ಇದುವರೆಗೂ ಅವ್ರು ಮೈಸೂರು ಪಾದಯಾತ್ರೆ ಮಾಡಿದಾಗ ಬಿಜೆಪಿ ಸರ್ಕಾರದಲ್ಲೇ ಕೊಟ್ಟಿರೋ ಸೈಟು ಸೈಟು ಅಂತ ಹೇಳ್ತಾ ಇದ್ರು.
ಹೌದು,
ಹಂಗೆ ಹೇಳ್ತಾ ಇದ್ರು,
ಆದ್ರೆ ದೂರುದಾರರ ಯಾಕಂದ್ರೆ ಪ್ರದೀಪ್ ಕುಮಾರ್ ನಾವು ಎಂಟ್ರಿ ಮಾಡಿದ್ವಿ ನಮ್ಮ ಆಫೀಸಲ್ಲಿ.
ಎಸ್ ಸರ್, ಹೌದು,
ಅವ್ರದ್ದೇನು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿ ಸಿ ಎಂ ಆಗಿದ್ದಾಗ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡು ಡಿನೋಟಿಫಿಕೇಶನ್ ಮಾಡ್ತಾರೆ.
ಮಾಡ್ತಾರೆ,
ಮತ್ತೆ ಅದೇ ಜಮೀನನ್ನ ಇನ್ಯಾರ್ದೋ ಮಾಲೀಕರು ಅಂತ ಇವ್ರ ಹೆಸರು ಬರ್ಸ್ಕೋತಾರೆ.
ಎಸ್ ಸರ್,
ಅದನ್ನ ಮಲ್ಲಿ siddaramaiah ಬಾಮೈದ ಹೆಸರಿಗಾಗತ್ತೆ, ನಂತರ ಅಲ್ಲಿಂದ ಅವ್ರ ವೈಫ್ಗಾಗತ್ತೆ. ಅದಾದ್ಮೇಲೆ ಮತ್ತೆ ಈ ಜಾಸ್ತಿ ನಂದು ಅಂತ ಅವ್ರಿಗೂ ಹೋಗ್ತಾರೆ. ನಂತರ ಹದ್ನಾಲ್ಕು ಹದಿನೈದು ಸೈಟ್ ಅನ್ನೋ ಲೆಕ್ಕಾಚಾರಕ್ಕೆ ಬರುತ್ತೆ, ಹದ್ನಾಲ್ಕು ಸೈಟ್ ಅಂತ ಪಡಿತಾರೆ, ಇಲ್ಲಿಗೆ ಬರುತ್ತೆ. ಹಾಗಾಗಿ ಮೂಲ ಓನರ್ ಇವರೇ ಅಲ್ಲ, ಇದು ಸೈಟ್ ಪಡೆದಿರೋ ಸಮಸ್ಯೆ ಅಲ್ಲ, ಆದ್ರೆ ಮೂಲ ಓನರೇ ಇವರಲ್ಲ.
ಓಕೆ
ಆಗಲ್ಲ,
ಓಕೆ ಹಾ
ಅವತ್ತಿಂದನೇ ಡಿನೋಟಿಫಿಕೇಶನ್ ಮಾಡಿದ್ದಾರೆ.
ಹ್ಮ್
ಏನು ಯಡಿಯೂರಪ್ಪನವರು ಡಿನೋಟಿಫಿಕೇಶನ್ ಮಾಡಿ ಜೈಲಿಗೆ ಹೋಗಿದ್ರು, ಇವರು ಇವರ ಸ್ವಾರ್ಥಕ್ಕೆ ಡಿನೋಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ ಅನ್ನೋದು
ಹ್ಮ್
ಮಾಡ್ಕೊಂಡಿದ್ದಾರೆ ಅಂತ ಆರೋಪ.
ಇಲ್ಲಿ ದೂರುದಾರರ ವಾದ.
ಎಸ್
ಹ್ಮ್
ಬಟ್ ನೀವು ಪ್ರದೀಪ್ ಕುಮಾರ್ ಅವರನ್ನು ಮಾತಾಡ್ಸಿದಿರಿ, ಕಾಂಗ್ರೆಸ್ ಇಂದ ಸೂರ್ಯ ಮುಕುಂದರಾಜ್ ಕೂಡ ಮಾತಾಡ್ಸಿದಿರಿ.
ಹ್ಮ್ ಹೌದು ಸರ್,
ಅವರಿಬ್ಬರು ವಾದದ ಬಗ್ಗೆ ಅಂತ ಏನನ್ಸುತ್ತೆ ನಿಮ್ಗೆ?
ಸೇಮ್ ಅಂದ್ರೆ ದೂರುದಾರರಾಗಿ ಪ್ರದೀಪ್ ಅವರಿಗೆ ಏನು ವಿಶ್ವಾಸ ಇರಬೇಕು, ಒಬ್ಬ ವಕೀಲ ಅನ್ನೋದ್ಕಿಂತ ವಕೀಲ ದೃಷ್ಟಿಯಲ್ಲಿ ಕೂಡ ನೋಡ್ಬೋದು ಸರ್. ಯಾಕೆಂತಂದ್ರೆ ಕೇಸ್ಗಳು ಏನಾಗ್ಬೋದು, ಡೆವಲಪ್ಮೆಂಟ್ಸ್ ಏನು ಅಂತ ಆ ಒಂದು ನಿಟ್ಟಲ್ಲಿ ನೋಡಕ್ ಹೋದ್ರೆ ಅವರುಗಳ ಏನು ಥಿಂಕಿಂಗ್ಸ್ ಏನಿದೆ, ನನಗೆ ಈ ಒಂದು ಪ್ರಕರಣದಲ್ಲಿ ನ್ಯಾಯ ದೊರಕುತ್ತೆ, ನಾನು ದೂರುದಾರನಾಗಿ ಅನ್ನುವಂಥದ್ದು ಪ್ರದೀಪ್ ಕುಮಾರ್ ಅವ್ರದ್ದು.
ಪ್ರದೀಪ್ ಕುಮಾರ್
ಸೂರ್ಯ ಮುಕುಂದರಾಜ್ ಅಫ್ಕೋರ್ಸ್ ಕಾಂಗ್ರೆಸ್ ಪರವಾದಂತಹ ವಕೀಲರು, ಸೊ ಅವರು ಬಿಟ್ಕೊಡಲ್ಲ ಸರ್. ಅವರ ಒಂದು ಇದು ಒಂದು ವಾದದ ಪ್ರಕಾರ ಈ ಒಂದು ಕೇಸ್ನಲ್ಲಿ ಯಾವುದೇ ಕಾರಣಕ್ಕೂ ಏನು ಸಾಕ್ಷ್ಯಾಧಾರಗಳು ಪ್ರೂವ್ ಆಗಲ್ಲ ಅನ್ನುವಂಥದ್ದು ಅವರು ಕಾನ್ಫಿಡೆಂಟ್ ಆಗಿದ್ದಾರೆ.
ಕೇಸೇ ಅಲ್ಲ ಅನ್ನೋದು ಕಾಂಗ್ರೆಸ್ಸಿಗರ ವಾದ.
ಕೇಸೇ ಅಲ್ಲ ಇದು ಅಂತ ತುಂಬಾ ಈಸಿ ಆಗಿದ್ದಾರೆ, ಅಂದ್ರೆ ಆರಾಮಾಗಿದ್ದಾರೆ ಸರ್ ಅವರು.
ಹೌದು.
ಎಸ್.
ಆಕ್ಚುಲಿ ಇವತ್ತು ಅಮಾವಾಸ್ಯೆ, ಬಹಳ ಜನರಿಗೆ ಅಮಾವಾಸ್ಯೆ ಅಂತಂದ್ರೆ ಕರಾಳ ದಿನ, ಅಮಾವಾಸ್ಯೆಲಿ ಏನೋ ಒಂದು ಆಗುತ್ತೆ ಅನ್ನೋದು ಇದು.
ಹ್ಮ್ <laughs> ಹಾ
ಯಾಕಂದ್ರೆ ಹಬ್ಬದ ಮುಂದಿನ ದಿನ ಅಮಾವಾಸ್ಯೆ ಬಂದ್ರೆ ಒಂದು ಕೇಡುಗಾಲ ಅನ್ನೋದು ಬಹಳಷ್ಟು ಜನ, ಆದ್ರೂ ಗ್ರಾಮೀಣ ಪ್ರದೇಶದಲ್ಲಿ ಇದನ್ನ ಹೆಚ್ಚಾಗಿ ಅದನ್ನ ಬಳಸ್ತಾರೆ.
ಹ್ಮ್ ಹ್ಮ್ ಬಟ್ siddaramaiah ನವರು ಅಮಾವಾಸ್ಯೆ ಹುಣ್ಣಿಮೆ ದೇವರು ದಿಂಡ್ರೆ ಯಾವ್ದು ನಂಬುದಿಲ್ಲ.
ನೋಡಲ್ಲ ಸರ್.
ಹಾಗಾಗಿನೇ ರಿಲೀಫ್ ಸಿಕ್ಕಿದೆ ಅನ್ಸುತ್ತೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ, ಹಬ್ಬ ಎಲ್ಲ ಮುಗಿಸ್ಕೊಂಡ್ ಬರ್ಲಿ ಅಂತ ಸೆಪ್ಟೆಂಬರ್ ಒಂಬತ್ತರವರೆಗೆ ರಿಲೀಫ್ ಸಿಕ್ಕಿ ಸಿಕ್ಕಿರ್ಬೋದು siddaramaiah ಅವರಿಗೆ ಅಂತ.
ಹ್ಮ್
ಮೇ ಬಿ siddaramaiah ಅವರು ಹಬ್ಬ
siddaramaiah ನವರು ದೇವರನ್ನ ನಂಬಲ್ಲ.
ಹೌದು,
ಓಕೆ
ಹಾ, ಈ ಇದ್ಯಾವುದು ಅಮಾವಾಸ್ಯೆ ಹುಣ್ಣಿಮೆ ಬಗ್ಗೆ ತಲೆನೇ ಕೆಡ್ಸ್ಕೊಳಲ್ಲ.
ನಂಬಲ್ಲ ನಂಬಲ್ಲ ನಾಸ್ತಿಕರವರು.
ಹಾಗಾಗಿ ಅವರು ಆ ಅವ್ರಿಗೆ ಸಂಬಂಧ ಇಲ್ಲ. ಬಟ್ ಉಳಿದೋ ವಕೀಲರು ಉಳಿದವ್ರು ಇರ್ತಾರೆ, ಅವ್ರಿಗೆ ಹಬ್ಬ ಹರಿದಿನ ಇರುತ್ತಲ್ಲ, ಗಣೇಶ ಗೌರಿ
ಓ
ಖಂಡಿತ ಖಂಡಿತ.
ಕೂರ್ಸ್ಕೊಂಡು ಎಲ್ಲ ಮುಗಿಸ್ಕೊಂಡು
ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ
ಹೌದು,
ಆವೋ ಹಂಗೆ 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 ಸಹಜವಾಗಿ.
ಹೇಳಿದ್ದು ತಾವು.
ಇವತ್ತು
ಯಾಕಂದ್ರೆ ನಿಮ್ಗೆ ಗೊತ್ತಿರ್ಲಿ, ಮೊನ್ನೆ ಗುರುವಾರ ಆಯ್ತು, ಮತ್ತೆ ಶನಿವಾರಕ್ಕೆ ಬಂತು, ಶನಿವಾರ ಆಯ್ತು ಸೋಮವಾರಕ್ಕೆ ಬಂತು,
ಎಸ್ ಸರ್, ಹೌದು,
ಹೌದು
ಮತ್ ಬುಧವಾರಕ್ಕೆ ಹೋಗ್ಬೇಕಾಗಿತ್ತಲ್ಲ.
S S
sir, last time Pradeep Kumar ನೀವು ಮಾತಾಡ್ಸುವಾಗ ಅದೇ ಹೇಳಿದ್ರು, ಬಹುಶಃ ಇದು ಸೋಮವಾರಕ್ಕೂ ಆಗಲ್ಲ, ಇನ್ನೂ ಎರಡು ಮೂರು ದಿನ ಮುಂದುವರಿಯುತ್ತೆ ಅಂತ.
ಹಾ ಹ್ಮ್ ಹೇಳಿದ್ರು ಪ್ರದೀಪ್ ಪ್ರದೀಪ್ ಕುಮಾರ್ ಹೇಳಿದ್ರು.
ಇವತ್ತು ಸರ್ ಸ್ನೇಹಮಯಿ ಕೃಷ್ಣ ಅವ್ರ ಪರವಾಗಿ ರಾಘವನ್ ಅವರ ವಾದಗಳನ್ನ ನಾನು ಬಹಳ ಕುಲಂಕುಷವಾಗಿ ನೋಡಿದೆ.
ಹ್ಮ್
ಪಾಯಿಂಟ್ ಟು ಪಾಯಿಂಟ್ ಅವರು ಹೇಳ್ತಾ ಹೋದ್ರು. ಅದು ಹೇಳ್ತಾ ಹೋಗೋದನ್ನ ಕೇಳ್ತಾ ಹೋದ್ರೆ ನಿಜ ಇದು ಮಾಡಿರೋ ತಪ್ಪು ಮೇಲ್ನೋಟಕ್ಕೆ ಇದೇನೋ ಅಂತ ಅನ್ಸುತ್ತೆ.
ಹ್ಮ್ ಎಸ್, ಈಗ ರಾಜ ರಾಜಭವನ ಟಿ ಜೆ ಅಬ್ರಾಮ್ ದೂರ್ ಕೊಟ್ಟ ತಕ್ಷಣ ಕುಣ್ಕೊಂಡ್ ಕುಣ್ಕೊಂಡ್ ಬಂದು ನೋಟಿಸ್ ಕೊಡ್ಲಿಲ್ಲ.
ಕೊಳ್ಳಿಲ್ಲ.
ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈರ ದೂರಿನ ಅಲ್ಲ, ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ಲಿ ಪ್ರದೀಪ್ ಕುಮಾರ್ ಕೊಟ್ಟಂತ ದೂರು.
ಹೌದು,
ಅದಾದ್ಮೇಲೆ ಎಂಟು ತಿಂಗಳ ಕಾಲ ರಾಜಭವನ ಈ ಪ್ರಕರಣದಲ್ಲಿ ದಾಖಲೆಗಳನ್ನ ತರಿಸ್ಕೊಂಡಿದೆ,
ಎಲ್ಲವನ್ನೂ ತರ್ಸ್ಕೊಂಡಿದೆ. ಹೌದು, ಏಕಾಏಕಿ ಕೊಟ್ಟಿಲ್ಲ.
ದಾಖಲೆಗಳನ್ನ ತರಿಸ್ಕೊಂಡು ಇದು ಮಾಡಿದ್ದಾರೆ.
ಹ್ಮ್
ಇಲ್ಲಿ ಬಿಜೆಪಿ ಅವರು ಕೊಟ್ರು ಕೊಟ್ರು ಅಂತ ಹೇಳ್ತಿರ್ಬೋದು, ಆದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿರಬಹುದು. ಆದ್ರೆ ಇದು ಮೂಲ ಶುರುವಾಗೋದು, ಮೂಡಾದ ಬುಡ ಶುರುವಾಗೋದು, ಈ ಪ್ರಕರಣದ ಬುಡ ಶುರುವಾಗೋದು, ಹಗರಣದ ಲೆಕ್ಕಾಚಾರ ಶುರುವಾಗೋದು ಡಿ ನೋಟಿಫಿಕೇಶನ್.
Okay
ಹ್ಮ್ ಹ್ಮ್
D notification ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹೇಗೆ ಬೇರೆಯವ್ರ ಜಮೀನು, ನಂತರ ಇವರು ಬಾಂಬೈದಂಗೆ ಹೆಂಗ್ ಬಂತು, ನಂತರ ಅವ್ರ ಹೆಂಡತಿಗೆ ಹೇಗೆ ಹೋಯ್ತು, ಇವರು Siddaramaiah C M D C M ಆಗಿದ್ದಾಗ ಸಿ ಎಂ ಆಗಿದ್ದಾಗ ಏನೆಲ್ಲಾ ಲಾಭಗಳನ್ನ ಮಾಡ್ಕೊಂಡ್ರು, ಯಾವ ತರ ಮೂವ್ ಮಾಡಿದ್ರು ಅನ್ನೋ ವಿಷಯವನ್ನೇ ಮುಂದಿಟ್ಕೊಂಡು ಹೋಗ್ತಾ ಇರೋದು.
ಹೋಗ್ತಾರೆ. ಹೌದು.
ಯಡಿಯೂರಪ್ಪ ಜೈಲಿಗೆ ಹೋಗಿದ್ದು ಡಿ ನೋಟಿಫಿಕೇಶನ್ ಪ್ರಕರಣದಲ್ಲಿ, ಅದು ಅಕೌಂಟ್ ಕಣ ಬಂತು, ಅದನ್ನ ಡಿ ನೋಟಿಫಿಕೇಶನ್ ಆ ತರದೆಲ್ಲ ಚರ್ಚೆಗಳ ನಡುವೆ
yes
ಹ್ಮ್
ಇಲ್ಲಿ ಯಾರ್ದೋ ಅಕೌಂಟ್ ಕಲ್ಲ ಲೈಕ್ ಈ ಥ್ರೂ ಹಿಂಗ್ ಬಂದಿದೆ ಅನ್ನೋದು ಇವ್ರ ವಾದ.
ಬಂದಿದೆ ಅನ್ನೋದು. ಹೌದು
ಬಟ್ ಇದು ಎಷ್ಟರ ಮಟ್ಟಿಗೆ ಕೋರ್ಟ್ ಅಲ್ಲಿ ನಿಲ್ಲುತ್ತೆ? ರಾಜ್ಯ ರಾಜ ರಾಜಭವನಕ್ಕೆ ರಾಜ್ಯಪಾಲರಿಗೆ ಅದ್ರ ಬಗ್ಗೆ ಕಾನ್ಫಿಡೆನ್ಸ್ ಇದೆ. ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಸಿಕ್ ಸಿಕ್ ಬೀಳ್ತಾರೆ, ತಪ್ಪಿತ ಸಾವಿರ ಹೇಳಿರಲ್ಲ, ನೋಟಿಸ್ ಅಲ್ಲಿ ಇತ್ತಲ್ಲ, ಮೇಲ್ನೋಟಕ್ಕೆ ನಿಮ್ಮ ವಿರುದ್ಧದ ಸಾಕ್ಷಿಗಳು ಸತ್ಯ ಅಂತ ಅನ್ನಿಸ್ತದೆ,
ಹೌದೌದು ಹೌದು, ಅವ್ರು ಹೇಳಿದ ಒಂದು ಕಂಡು ಬರ್ತದೆ. ಹ್ಮ್
okay
ಯಾಕೆ ಈ ಪ್ರಕರಣವನ್ನ ಪ್ರಾಸಿಕ್ಯೂಷನ್ ಕೊಡಬಾರ್ದು ಅಂತಾನೆ ಲೆಟರ್ ಬರೆದಿದ್ದು ಜುಲೈ ಇಪ್ಪತ್ತೇಳನೇ ತಾರೀಕು.
ಕೊಟ್ಟಿದ್ರು. ಹೌದು ಹೌದು ಹೌದು,
yes sir,
July
ವಿನಾಕಾರಣ ಕೊಟ್ಟಿಲ್ಲ.
ನನಗೊಂದು ಕಾಡುವ
ಇಪ್ಪತ್ತೇಳನೇ ತಾರೀಕು ಯಾಕೆ ಕೊಡಬಾರ್ದು ಅಂತಾನೆ ಕೊಟ್ಟಿದ್ದು.
ಹ್ಮ್
ಆಮೇಲೆ ಇಪ್ಪತ್ತೊಂಬತ್ತಕ್ಕೆ ದಿಢೀರ್ನ ಸಿದ್ದರಾಮಯ್ಯನವರು ತರ ಬಾಗಿನ ಅರ್ಪಿಸಿದ್ಮೇಲೆ ಓಡ್ ಬಂದು ಬೆಂಗಳೂರಲ್ಲಿ ಆಪ್ತ ಸಚಿವರ ಜೊತೆ ಸಭೆ ಮಾಡಿ
ಹ್ಮ್ ಎಸ್
ಸಭೆ ಮಾಡಿಸಿದ್ರು.
ಮುಂದುವರೆದ ಭಾಗಕ್ಕೆ ಹೋಗಿದ್ದು. ಎಸ್ ಜೋಯಲ್ ಏನ್ ಹೇಳ್ತಾ ಇದ್ರಿ?
ಹೌದು ಹೌದು,
ಅಲ್ಲಲ್ಲ, ನಂಗೆ ಕಾಡುವಂತ ಪ್ರಶ್ನೆ ಪದೇ ಪದೇ ಈ ರೀತಿ ಮುಂದು ಮುಂದೆ ಹೋಗ್ತಾ ಇರುವಂತದ್ದು ಅಂದ್ರೆ ನ್ಯಾಯಾಲಯದಲ್ಲಿ.
ಹ್ಮ್ ಇಲ್ಲ ಇಲ್ಲ, ಪದೇ ಪದೇ ಅಂತಂದ್ರೆ ಏನ್ ಗೊತ್ತಾ, ನಮ್ಮ ಟಿವಿಯವರ ಬ್ರೇಕಿಂಗ್ ನ್ಯೂಸ್ ಅರ್ಜೆಂಟ್ಗೆ ನ್ಯಾಯಮೂರ್ತಿಗಳು ಪಟ ಪಟ ಅಂತ ಹೇಳಕ್ಕಾಗಲ್ಲ,
ಆದೇಶ ಕೊಡಕ್ಕಾಗಲ್ಲ.
ಹ್ಮ್ ಎಸ್ ಸರ್.
ಕೇಳಿಸ್ಕೋಬೇಕು.
ಹ್ಮ್ ಹ್ಮ್ ಅಲ್ಲಲ್ಲ,
ಮೂವರು ದೂರದಾರರು.
ಈಗ ಅವ್ರು ಪ್ರತಿಯೊಬ್ಬರು ನೋಡ್ಬೇಕಾದ್ರೆ ಮಧ್ಯಪ್ರದೇಶ ಸರ್ಕಾರದಲ್ಲಿ ರಾಜ್ಯಪ ರಾಜಭವನ ರಾಜ್ಯಪಾಲರು ಪ್ರಶ್ನೆ ಏನಾಯ್ತು, ಎಲ್ಲಾ ಪ್ರಕರಣಗಳ ಉಲ್ಲೇಖ ಮಾಡಿ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಓಕೆ ಎಸ್
ಕೇಳಿದ್ರು ಅವ್ರು, ಯಾವ ಕಾರಣ ಸಿದ್ದರಾಮಯ್ಯ ಪಾತ್ರ ಏನಿದ್ರಲ್ಲಿ ಅಂತ ಕೇಳಿದ್ರು ಅವರು.
ಹೌದು
ಖಂಡಿತ ಎಸ್
ಸುಮ್ ಸುಮ್ನೆ ಇವತ್ತೇ ನಾನು ಮುಗಿಸ್ಬಿಡ್ಬೇಕು ಅನ್ನೋಕ್ಕೆ ಇದೇನು
ಹೌದು
ಹ್ಮ್
ಬೆಳಗ್ಗೆ ಮಧ್ಯಾಹ್ನ ಸಂಜೆ ಊಟ ಮಾಡೋ ಟೈಪ್ ಅಲ್ಲ ಪ್ರಕರಣ.
ಈಗ ಮೂ
ಪ್ರಕರಣ ವರ್ಷಗಟ್ಟಲೆ ಸಮ್ ಟೈಮ್ ಹಿಡಿಯುತ್ತೆ, ಬಟ್
ಎಸ್
ಹೌದು, ಫಸ್ಟ್
ನಂಗೆ ಗೊತ್ತಿರೋ ಫಾಸ್ಟ್ ಆಗಿ ಹೋಗ್ತದೆ,
ಓಕೆ ಹ್ಮ್
ಹೌದು, ಯಾಕಂದ್ರೆ ತುಂಬಾ ಹೌದು.
ಫಾಸ್ಟ್ ಆಗಿ ಹೋಗ್ತದೆ.
ಹ್ಮ್
ಅಂಡ್ ಎರಡನೇದು, ದೂರುದಾರರು ಅವರ ದಾಖಲೆಗಳ ಬಗ್ಗೆ ಅವರ ಪ್ರಕರಣದ ಬಗ್ಗೆ ಅವ್ರಿಗೆ ವಿಶ್ವಾಸ ಇದೆ.
ಓಕೆ
ಹ್ಮ್
ರಾಜಭವನವೂ ಸಹ ದೂರುದಾರರ ದಾಖಲೆಗಳನ್ನ ಆರೋಪವನ್ನ ಪರಿಗಣನೆಗೆ ತೆಗೆದುಕೊಂಡು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಓಕೆ
ಹೌದು
ಅಂದ್ರೆ ಪ್ರದೀಪ್ ಕುಮಾರ್, ಅಬ್ರಾಮು, ಸ್ನೇಹಮಯಿ ಕೃಷ್ಣ ಮತ್ತೆ ರಾಜಭವನ್ ರಾಜ್ಯಪಾಲರು ಈ ಪ್ರಕರಣದ ಬಗ್ಗೆ ಸ್ಟ್ರಾಂಗ್ ಆಗಿ ಅವ್ರಿಗೆ ಅನ್ಸಿದ್ feel guts feel yes Siddaramaiah guarantee ಸಿಕ್ಬಿಡ್ತಾರೆ ಅಂತ.
ಹ್ಮ್
ಅಂತ. ಹೌದು
Siddaramaiah ನಂದೇನು ಆಗಲ್ಲ ಅಂತ ಹೇಳ್ತಾರೆ. ಇಲ್ಲಿ ರಾಜಕೀಯವಾಗಿ ಮೈಕ್ ಮುಂದೆ ಬಂದ್ಬಿಟ್ಟು ಬಿಜೆಪಿ ಅವ್ರ ಷಡ್ಯಂತ್ರ, ರಾಜಭವನ ದುರುಪಯೋಗ ಅಂತ ಹೇಳ್ಬೋದು ನಾವು.
ಹೌದು
ಓಕೆ
ಕೋರ್ಟ್ ಅಲ್ಲಿ ಇವೆಲ್ಲ
ಹೌದು, ಯಾವ್ದು ನಾವು ಹೌದು
ನಡೆಯಲ್ಲ. ಹೌದು.
ಮಾತುಗಳು ನಡೀದಿಲ್ಲ, ಕೋರ್ಟ್ ಬೇರೆ.
ದಾಖಲೆಗಳು. ಹೌದು
ಸಿದ್ದರಾಮಯ್ಯವ್ರು ಜೈಲ್ ಜೈಲ್ ಹೆಂಗ ಹಾಕ್ಬಿಡ್ತಾರೆ?
ಎಸ್
ಪ್ರೂವ್ ಮಾಡಿ, ಸಿದ್ದರಾಮಯ್ಯ ಪಾತ್ರ ಏನೊಂದು ಪ್ರೂವ್ ಮಾಡಿ.
ಹೌದು
ಎಸ್
ಇಲ್ಲಿ ಯಡಿಯೂರಪ್ಪನವ್ರ ತರ ಅಕೌಂಟ್ಗೆ ಮೂಲಕನೇ ಲಂಚ ಇಸ್ಕೊಂಡಿರ್ಬೇಕಾ? ಇಲ್ಲ, ಮನೆಗೆ ಆ ಜಮೀನ್ ಆ ತರ ಬಂದಾಗ್ಲೇ ಬಂತಾರೆ ಅರವತ್ತೆರಡು ಕೋಟಿ. ಸಿದ್ದರಾಮಯ್ಯನವರು ಕೊಟ್ಟು ಮಾಡಿರೋದು ಅರವತ್ತೆರಡು ಕೋಟಿ ಮೌಲ್ಯ ಅಂತ.
ಕೋಟೆ ಆಗುತ್ತೆ ಅಂತ.
Yes
ಹೌದು
ಇವರು ಜಮೀನ್ ಖರೀದಿ ಮಾಡಿದ್ರೆ ಡೆವಲಪ್ಮೆಂಟ್ ಆದ್ಮೇಲೆ, ಡೆವಲಪ್ ಆದ್ಮೇಲೆ.
ಹೌದು.
ಈಗ ನಾನು ಜಮೀನ್ ತಗೋಬೇಕಾದ್ರೆ ಏನ್ ಮಾಡ್ತೀನಿ ಗೊತ್ತಾ? ಯಾವ್ದಾರ ಪ್ರಾಪರ್ಟಿ ತಗೋಬೇಕು ಊರ್ಲಿ ಅಂದ್ರೆ ಪಕ್ಕದಲ್ಲಿ ಯಾವನ್ ಎಷ್ಟು ಚವರಿ ಕಡ್ದವನೆ,
ಹ್ಮ್ ಹ್ಮ್
hmm yes sir ಹೌದು.
road ಯಾವ ದಿಕ್ಕಲ್ಲೈತೆ, ಮಣ್ ಜಾಸ್ತಿ ಹೊಡಿಬೇಕಾ,
ಯಾವುದಕ್ಕಲ್ಲೈತೆ,
ಎಸ್
ಕಲ್ಗಿಲ್ ಚಿಟ್ರಗಳು ಜಾಸ್ತಿನಾ, ತೆಂಗ್ ಹಾಕ್ಬೇಕಾ, ಅಡಕೆ ಹಾಕ್ಬೇಕಾ, ಜಮೀನ್ ತಗೊಂಡ್ಮೇಲೆ
ಕಾರ್ನ ಕಾರ್ನರ್ ಇದೆಯಾ ಇಲ್ವಾ? ಹ್ಮ್ ಹೌದು,
ಎಸ್ ಸರ್.
ನೀರ್ ಬೋರ್ ಹಾಕ್ಬೇಕಾ, ಇವೆಲ್ಲ ಲೆಕ್ಕಾಚಾರ ಹಾಕ್ಬಿಟ್ಟು ಜಮೀನ್ ತಗೋತೀನಿ ನಾನು.
ಕರೆಕ್ಟ್, ಲೆಕ್ಕಾಚಾರ. ಹೌದು.
ಹ್ಮ್ ಹ್ಮ್ right
ಪಕ್ಕದೊಂದು ಗುಂಟೆ ಎಷ್ಟು, ನಮ್ದೆಷ್ಟು, ಅವನಿಗಿಂತ ಕಡಿಮೆ ಸಿಗ್ತಾ ಆಯ್ತಾ, ಜಾಸ್ತಿ ಸಿಗ್ತಾ ಆಯ್ತಾ, ನೆಕ್ಸ್ಟ್ ಡೆವಲಪ್ ಆಗತ್ತೆ.
ಹ್ಮ್
right
ಆಲೆ ಅವನು ಟ್ರಂಚ್ ಹೊಡೆದು ಎಲ್ಲ ಹೊಡೆದು ಲೇಔಟ್ ಮಾಡಿದ್ಮೇಲೆ ಅದನ್ನ ಕೃಷಿ ಜಮೀನು ಅಂತ ಖರೀದಿ, ಇವೆಲ್ಲವೂ ಕೂಡ ಲಾಕ್ ಆಗಿರೋದು.
ಮಾಡಿದ. Correct.
yes sir.
ಹದ್ನಾಲ್ಕು ಸೈಟ್ ಹಂಚ್ಕೊಂಡ್ಮೇಲೆಲ್ಲ ಪ್ರಕರಣ ಇದು
Okay
ಹ್ಮ್
ತೊಂಬತ್ತೆಂಟರಿಂದನೇ ಶುರುವಾಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ಸೀರಿಯಸ್ನೆಸ್ ಅಷ್ಟೇ. ಸಿದ್ದರಾಮಯ್ಯನವರು ಈಗ ಬಿಜೆಪಿ ಅವರು ಕೊಟ್ಟರು, ಬಿ ಇವಾಗ ಬಿಜೆಪಿ ಅವ್ರು ಕೊಟ್ಟವ್ರೆ, ಅವತ್ ಯಾರು ಡಿನೋಟಿಫಿಕೇಶನ್ ಮಾಡಿದ್ದು, ಅವತ್ ಹೇಗೆಲ್ಲ ಅಧಿಕಾರ ದುರ್ಬಳಕೆ ಆಯ್ತು ಅನ್ನೋದ್ರ ಮೇಲೆ ದೂರುದಾರರು ಫೋಕಸ್ ಮಾಡ್ತಾವ್ರೆ.
hmm hmm
ಜನಗಳ ದೃಷ್ಟಿಲಿ ಇಲ್ಲ ಬಿಜೆಪಿ ಷಡ್ಯಂತ್ರ, ಆದ್ರೆ ಕೋರ್ಟ್ ಇವನ್ನೆಲ್ಲ ಕೇಳಲ್ಲ.
ಹ್ಮ್ ಕರೆಕ್ಟ್.
ವಾಟ್ಸ್ the truth ಏನು, ಯಾವ ರೀತಿ ಅಧಿಕಾರವನ್ನ ಈಗ ಸಿದ್ದರಾಮಯ್ಯವ್ರ ಪಾತ್ರ ಬರದೆ ಅಧಿಕಾರ ದುರುಪಯೋಗ ಅನ್ನೋದ್ರ ಮೇಲೆ
yes sir.
ಹೌದು, ಅದೇ ಮೇಜರ್ ಆಗಿರೋದು ಈಗ ವಿಷಯ.
Hmm right. ಹೌದು.
ಯಾರೋ ನಿಂಗ ಇವ್ರ ಹೆಸರಲ್ಲಿರೋ ಜಮೀನ್ನ ಯಾವಾಗ್ಲೋ ತೀರ್ಕೊಂಡಿರೋರ್ನ ಇನ್ನೊಬ್ರು ಯಾರ ಹೆಸರು ಅರ್ಜಿ ಹಾಕ್ಸಿ ಅದನ್ನ ಡಿನೋಟಿಫಿಕೇಶನ್ ಮಾಡಿ ಅದನ್ನ ಕೃಷಿ ಭೂಮಿ ಅಂತ ಖರೀದಿ ಮಾಡಿ ಅವ್ರ ಬಾಮೈದ ನಂತರ ಅದನ್ನ ಅರ್ಶನ ಕುಂಕುಮಂಗೆ ಅವ್ರ ಅಕ್ಕಂಗೆ ಅಂತ ಕೊಟ್ಟು ಅದು ಸಿದ್ದರಾಮಯ್ಯನವ್ರು.
ಹ್ಮ್ ಹ್ಮ್ ಕೊಟ್ಟು ಹೀಗಾಗಿ
ಎಸ್
ಇಲ್ಲೇನಾಗ್ತಿದೆ, ಡಿ ಸಿ ಎಂ ಆಗಿದ್ದು ಹಿಂಗೆ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ, ಸಿ ಎಂ ಆದ್ಮೇಲೆ ಹೆಂಗ್ ಮೂವ್ ಮಾಡಿದ್ದಾರೆ, ಇವೆಲ್ಲವೂ ಕೂಡ ಈ ಪ್ರಕರಣದಲ್ಲಿದೆ.
ಹ್ಮ್ ಮಾಡ್ಕೊಂಡಿದ್ದಾರೆ.
ಓಕೆ.
ಹೌದು,
ಹಾಗೆ ತುಂಬಾ ಜನರು ಕಣ್ ತೆರಿಬೇಕು ಅಥವಾ ತುಂಬಾ ಜನರಿಗೆ ಈ ಬಗ್ಗೆ ತಿಳುವಳಿಕೆ ಬರ್ಬೇಕಂತ ಇದೆ ಸರ್.
ಏ ಕೋರ್ಟ್ ಕಣ್ಣಿಗೆ ಬಂದ್ರೆ ಸಾಕು, ಜನಗಳು ಕಟ್ಕೊಂಡು ಏನ್ ಮಾಡ್ಬೇಕು?
ಸಾಕು. ಜನಗಳು ಕಂಡ್ಕೊಂಡು ಏನ್ ಮಾಡ್ತಾರೆ?
ಅಂದ್ರೆ ಈಗ ಸಮರ್ಥನೆ ಮಾಡ್ಕೊಳ್ತೀರ.
ಏ ಜನಗಳ ಜನಗಳು ಒಪ್ಪೋದು ಬಿಡೋದು ಚುನಾವಣೆ ಟೈಮಲ್ಲಿ.
ಜನಗಳಿಗೆ ಬೇಕಾಗಿ. ಹೌದು,
ಎಸ್ ಸರ್.
ಪ್ರಕರಣ ಅಂತ ಬಂದಾಗ ಮೆಚ್ಚಬೇಕಾಗಿರೋದು ಡಾಕ್ಯುಮೆಂಟೇಶನ್ ಮೇಲೆ ನಡೆಯೋದು
ನ್ಯಾಯಾಲಯ, ಎಸ್,
ಅಷ್ಟೇ
ನ್ಯಾಯಾಲಯದಲ್ಲಿ.
ನ್ಯಾಯಾಲಯ ತೀರ್ಪು ಏನ್ ಬರುತ್ತೆ ಅದು.
ಕಾನೂನು. ಹೌದು, ಫೈನಲಿ ಕಾನೂನು ಹೇಳೋದು.
ಹಾಗಾಗಿ
ಎಸ್,
ನ್ಯಾಯಾಲಯದಲ್ಲಿ ಈ ಪ್ರಕರಣ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ ಅನ್ನೋ ಕಾರಣಕ್ಕೆ ಪ್ರಾಸಿಕ್ಯೂಷನ್ ಇಲ್ಲ, ಅಲ್ಲೇ ಬಿದ್ದೋಗಿರೋದು.
ಖಂಡಿತ. ಎಸ್ ಸರ್, ಹೌದು
ಹೌದು ಹೌದು ಹೌದು.
ರಾಜ್ಭವನ್ ಕಾಲಿಟ್ನಲ್ಲ ಪ್ರದೀಪ್ ಕುಮಾರ್ ಇಟ್ರಲ್ಲ ಅಲ್ಲಿ ವಕೀಲರು, ಅವ್ರ ಗಟ್ಸ್ ಫೀಲ್ ಇತ್ತು ಈ ಪ್ರಕರಣ
ಹೌದು.
ಯಾ
ನಿಲ್ಲುತ್ತೆ ಅಂತ.
ಹ್ಮ್
ಪ್ರಾಸಿಕ್ಯೂಷನ್ ಕೊಟ್ಟ ಮೇಲೆ ಅವ್ರ ಗ್ಯಾರಂಟಿ ಬಂದಿತ್ತು, ನೋಟಿಸ್ ಕೊಟ್ಟ ಮೇಲೆ. ಅಲ್ಲಿವರೆಗೂ ಅವ್ರಿಗಿಲ್ಲ, ಇದು ಒಂದು ರಿಜೆಕ್ಟ್ ಆಗ್ಬೋದು ಅಂತಿತ್ತು. ರಾಜಭವನ ಸೀರಿಯಸ್ ಆಗಿದೆ ಈ ಪ್ರಕರಣದಲ್ಲಿ.
ಇಲ್ಲಿ ಯಾವುದೇ ಕಾರಣ
ಸೈಟ್ ಬಿಜೆಪಿಯವರೇ ಕೊಟ್ಟಿರ್ಬೋದು ಇವತ್ತಿಗೆ, ಅವ ಡಿನೋಟಿಫಿಕೇಶನ್ ಮಾಡಿದ್ಯಾರು? ಅಲ್ಲಿ ಏನೇನು ಎಡವಟ್ಟಾಗಿದೆ ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡು ಕೂತವ್ರು ಈಗ.
okay.
ಅರ್ಥ ಆಯ್ತಾ?
Yes sir.
ಇಲ್ಲಿ ಯಾರೋ ಹೋಗಿ ಹೆಲಿಕಾಪ್ಟರ್ ಎತ್ಕೊಂಬಂದಂತೆ ಮಿನಿಸ್ಟರ್ ಫೈಲ್ನ ಸುಟಾಕ್ಬಿಟ್ರಂತೆ, ತಿದ್ಬಿಟ್ಬಿಟ್ರೆ, ಅದಕ್ಕೂ ಮೊದಲೇ ಅಲ್ಲೇ ಇಟ್ಕೊಂಡು ಕೂತವ್ರು ಅವರು ದೂರದಾರರು. ಸೊ ಹಾಗಾಗಿ ಅದ್ರ ಮೇಲೆ ನಡೆಯುತ್ತೆ.
Yes sir.
ಸುಮ್ಮನೆ ಆರೋಪಗಳು.
ಸಿದ್ದರಾಮಯ್ಯನವ್ರ ಪಾತ್ರ ಈಗ ಏನೂ ಇಲ್ಲ, ಆದ್ರೆ ಮೊದ್ಲಿತ್ತು ಅನ್ನೋದನ್ನೇ ಅವ್ರು ಪ್ರೂವ್ ಮಾಡಕ್ ಕೊಟ್ಟಿರೋದು.
ಈಗ
ಫಾರ್ಟಿ ಸಿಕ್ಸ್ಟಿ ಫಿಫ್ಟಿ ಫಿಫ್ಟಿ ಇದಲ್ಲ, ಉಂಡೆ ಲೆಕ್ಕದಲ್ಲಿ ಹೆಂಗೆ ವ್ಯತ್ಯಾಸ ಆಯಿತು
ಹ್ಮ್ ಅದ್ರ ಹಿಂದೆ ಬೇರೆ ಅದು ಬೇಕು. ಹ್ಮ್
ಅನ್ನೋದು ಈ ಪ್ರಕರಣ. ಸೊ ಹಾಗಾಗಿ ಸೆಪ್ಟೆಂಬರ್ ಒಂಬತ್ತಕ್ಕೆ ಅವತ್ತಿಗೂ ಬರಬಹುದು, ಬರದಿರಬಹುದು,
ಗೊತ್ತಾಗುತ್ತೆ. ಇನ್ನೂ ಇದೆ ಸರ್, ಇನ್ನು ಮತ್ತೆ
ಕಾಯ್ಬೇಕು ಇನ್ನೊಂದಷ್ಟು.
ಆಗ್ಬೋದು.
ಅವರ ಇನ್ನು ಇಬ್ರು ದೂರದಾರ.
ಬಟ್ ಪ್ರಕರಣ ಸೀರಿಯಸ್ ಆಗಿರೋದಕ್ಕೆ ತಾನೇ ಮುಂದೆ, ಇಲ್ಲ ಅಂದ್ರೆ ಅರ್ಜಿಯನ್ನ ವಜಾ ಮಾಡಲಾಗಿದೆ, ಈ ಆರೋಪದಲ್ಲಿ ಎಳ್ಳಷ್ಟು ಸತ್ಯ ಇಲ್ಲ, ಇದ್ಯಾವುದೋ ಟೈಮ್ ಪಾಸ್ ಪ್ರಕರಣ, ರಾಜ್ಭವನ್ಕುವೆ ದೂರುದಾರರಿಗೆ ಕೆಲಸ ಇಲ್ಲ ಮಾಡಕ್ಕೆ ಅಂತ ರಿಜೆಕ್ಟ್ ಮಾಡ್ಬಿಡೋರು.
ಹೌದು, ಮಾಡಲಾಗಿದೆ, ಮುಗಿದೋಯ್ತು. ಕೋರ್ಟ್ is
ಇಲ್ಲೇನೋ ಇರೋ ಕಾರಣಕ್ಕೆ ಹಿಂಗೆ ಹೋಗ್ತಿರೋದು.
serious. ಹೌದು
ಎಷ್ಟು ಎಷ್ಟು ತುಂಬ ನಮ್ಗನ್ಸುತ್ತೆ, ಎಷ್ಟು ತಾಳ್ಮೆ ಅಂತ ಕೇಳ್ತಾವ್ರಲ್ಲಪ್ಪ ಇವರು ಅಂತ ಅನ್ಸುತ್ತೆ.
ಹೌದು ಹೌದು ಹೌದು
ನಮ್ಗೆ ಕೂರಕ್ಕಾಗಲ್ಲ, ಅದು ಮುಗಿಯಷ್ಟು ಒಂದು ಹತ್ತು ಟೀ ಕುಡ್ದಿರ್ತೀವಿ ನಾವು ನೀವೆಲ್ಲ. ಹಾಗಾಗಿ ಇದು ಸೀರಿಯಸ್ ಪ್ರಕರಣ. ನಮಗೆ ನಿಮ್ಗೇನು ಇಲ್ಲ ಅನ್ಸ್ಬೋದೇನೋ, ಬಟ್ ಕೋರ್ಟ್ಗೆ ಇದ್ರಲ್ಲಿ ಏನೋ ಇದೆ ಅನ್ನೋ ಕಾರಣಕ್ಕೆ ಇದು ಮತ್ತೆ ಮತ್ತೆ ಹೋಗ್ತಿದೆ. ಅಂದರೆ ಲೈಕ್ ಅಂದರೆ ಇನ್ನೂ ಹಿಯರಿಂಗ್ಸ್ ಆಗ್ತದೆ.
ಹೌದು, ಸ್ಟ್ರಾಂಗ್ ಆಗ್ತದೆ. ಹೌದು ಹೌದು.
ತಾವೇನು ಹೇಳ್ತೀರಿ ಈ ಪ್ರಕರಣದ ಬಗ್ಗೆ? ಕಾಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕರ್ನಾಟಕ ಟಿವಿ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.